ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಶಂಖಭೃನ್ನಂದಕೀ ಚಕ್ರೀ ಶಾರಂಗಧನ್ವಾ ಗದಾಧರಃ ರಥಾಂಗಪಾಣಿರಕ್ಷೋಭ್ಯಃ ಸರ್ವಪ್ರಹರಣಾಯುಧಃ ಸರ್ವಪ್ರಹರಣಾಯುಧ ಓಂ ನಮ ಇತಿ. ಓಂ ಶಂಖಭೃತೇ ನಮಃ. ದುಷ್ಟಶಕ್ತಿಯನ್ನು ಓಡಿಸುವ, ದೈತ್ಯರಿಗೆ ಭಯವನ್ನು ಉಂಟು ಮಾಡುವ, ಭಕ್ತರಿಗೆ ಭಯವನ್ನು ನಿವಾರಿಸುವ, ಭಕ್ತರ ಅಜ್ಞಾನವನ್ನು ಹೋಗಲಾಡಿಸುವ, ಓಂಕಾರ ನಾದವನ್ನು ಉಂಟು ಮಾಡುವ ಪಾಂಚಜನ್ಯವೆಂಬ ಮಹಾಶಂಖವನ್ನು ಧರಿಸಿರುವವನು, ಕೈಯಲ್ಲಿ ಹಿಡಿದಿರುವವನು ಭಗವಂತ. ಹೀಗಾಗಿ ಭಗವಂತ ಶಂಖಭೃತ್. ಓಂ ನಂದಕಿನೇ ನಮಃ. ವಿದ್ಯಾಮಯವಾದ ನಂದಕವೆಂಬ ಕತ್ತಿಯನ್ನು, ಖಡ್ಗವನ್ನು ಕೈಯಲ್ಲಿ ಹಿಡಿದಿರುವವನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳ ಅಜ್ಞಾನವನ್ನು ಕತ್ತರಿಸಿ ಜ್ಞಾನವನ್ನು, ಆನಂದವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ನಂದಕೀ. ಓಂ ಚಕ್ರಿಣೇ ನಮಃ. ಸಂಸಾರದ ಚಕ್ರವು, ಜನನ ಮರಣಗಳ ಚಕ್ರವು ಭಗವಂತನ ಅಪ್ಪಣೆಯಿಂದ ತಿರುಗುತ್ತದೆ. ಕರ್ಮಕ್ಕೆ ತಕ್ಕಂತೆ, ಸಾಧನೆಗೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ ಬಂಧನವನ್ನು ಉಂಟು ಮಾಡುವವನೂ ಭಗವಂತ. ಬಂಧನವನ್ನು ಬಿಡಿಸಿ ಮೋಕ್ಷವನ್ನು ಕೊಡುವವನೂ ಭಗವಂತ. ಹೀಗಾಗಿ ಭಗವಂತ ಚಕ್ರೀ. ಓಂ ಶಾರ್ಂಗ ಧನ್ವನೇ ನಮಃ. ಆಯುಧಗಳಲ್ಲೇ ಅತ್ಯಂತ ಹಿರಿದಾದ ಆಯುಧವಾದ ಶಾರಂಗವೆಂಬ ಬಿಲ್ಲನ್ನು ಧರಿಸಿರುವವನು, ಹಿಡಿದಿರುವವನು ಭಗವಂತ. ಹೀಗಾಗಿ ಭಗವಂತ ಶಾರಂಗ ಧನ್ವಾ. ಓಂ ಗದಾಧರಾಯ ನಮಃ. ಶತ್ರುಗಳನ್ನು ನಾಶ ಮಾಡುವ, ಭಕ್ತರನ್ನು ರಕ್ಷಿಸುವ ಸಲುವಾಗಿ ಕೌಮೋದಕಿ ಎಂಬ ಹೆಸರಿನ ಶ್ರೇಷ್ಠವಾದ ಗದೆಯನ್ನು ಧರಿಸಿದ್ದಾನೆ, ಹಿಡಿದಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಗದಾಧರಃ. ಓಂ ರಥಾಂಗಪಾಣಯೇ ನಮಃ. ಮಹಾಭಾರತದ ಯುದ್ಧದಲ್ಲಿ ಆಯುಧವನ್ನು ಹಿಡಿಯುವುದಿಲ್ಲ ಎಂಬುದು ಕೃಷ್ಣನ ಪ್ರತಿಜ್ಞೆಯಾಗಿರುತ್ತದೆ. ಕೃಷ್ಣ ಆಯುಧ ಹಿಡಿಯುವಂತೆ ಮಾಡುತ್ತೇನೆ ಹಾಗೆ ಯುದ್ಧ ಮಾಡುತ್ತೇನೆ ಎಂಬುದು ಭೀಷ್ಮರ ಪ್ರತಿಜ್ಞೆಯಾಗಿರುತ್ತದೆ. ತನ್ನ ಭಕ್ತರಾಗಿದ್ದ ಭೀಷ್ಮರ ಮಾತನ್ನು ನಿಜ ಮಾಡುವ ಸಲುವಾಗಿ ತಾನು ಮಾಡಿದ್ದ ಪ್ರತಿಜ್ಞೆಯನ್ನು ಮುರಿದು ರಥದ ಚಕ್ರವನ್ನು ಕೈಯಲ್ಲಿ ಹಿಡಿದ ಭಕ್ತ ವತ್ಸಲ ಭಗವಂತ. ಹೀಗಾಗಿ ಭಗವಂತ ರಥಾಂಗ ಪಾಣಿಹಿ. ಓಂ ಅಕ್ಷೋಭ್ಯಾಯ ನಮಃ. ಯಾರೂ ಮಣಿಸಲಾಗದ, ಕಂಗೆಡಿಸಲಾಗದ, ಹಿಮ್ಮೆಟ್ಟಿಸಲಾಗದ, ಯಾವ ಸಂದರ್ಭದಲ್ಲೂ ಎದೆಗೆಡದ, ಎಂದೂ ನಿರ್ಧಾರ ಬದಲಿಸದ ಸರ್ವಸಮರ್ಥನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಅಕ್ಷೋಭ್ಯ. ಓಂ ಸರ್ವಪ್ರಹರಣಾಯುಧಾಯ ನಮಃ. ಭಕ್ತರ ಶಿಷ್ಟರ ರಕ್ಷಣೆಗಾಗಿ, ದುಷ್ಟರ ದೈತ್ಯರ ದಮನಕ್ಕಾಗಿ ಅನಂತ ಆಯುಧಗಳನ್ನು ತೊಟ್ಟವನು ಭಗವಂತ. ಹೀಗಾಗಿ ಭಗವಂತ ಸರ್ವಪ್ರಹರಣಾಯುಧ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.